4. 7ನೇ ತರಗತಿ ಕನ್ನಡದಲ್ಲಿ ಕಲಿಕಾ ಫಲ 6ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. 7ನೇ ತರಗತಿಯವರಿಗಾಗಿ ನಾವು ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳನ್ನು ಚೆಕ್ ಮಾಡಿ. ಎಸ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಲಿಕಾ ಫಲ 6ರಲ್ಲಿರ್ತಕ್ಕಂಥ ಚಟುವಟಿಕೆ 1 ರಸಪ್ರಶ್ನೆ. ಈ ಸನ್ನಿವೇಶವನ್ನು ತರಗತಿಯಲ್ಲಿ ಓದಬೇಕು. ಇದರ ಮೇಲೆ ಕ್ವಿಜ್ ಮಾಡಲು ಪ್ರಶ್ನೆಗಳನ್ನು ಸಿದ್ಧಪಡಿಸೋಣ ಅಂತ ಇದೆ. ಸನ್ನಿವೇಶವನ್ನು ಓದಿದ ಮೇಲೆ ಪ್ರಶ್ನೆ ಉತ್ತರ ನೋಡಬೇಕು, ಬರಿಬೇಕು. ಎಸ್, ಪ್ರಶ್ನೆ ಉತ್ತರ ನೋಡುವ. ಪ್ರಶ್ನೆ: ಜಾನ್ಗೆ ಅಪಘಾತ ಹೇಗೆ ಆಯಿತು? ಉತ್ತರ: ಒಂದು ದಿನ ಮೂವರು ಸೈಕಲ್ನಲ್ಲಿ ಶಾಲೆಗೆ ಹೋಗುತ್ತಿರುವಾಗ ಲಾರಿ ಒಂದು ಸೈಕಲ್ಗೆ ತಗುಲಿ ಜಾನ್ ರಸ್ತೆ ಮಧ್ಯೆ ಬಿದ್ದನು. ಪ್ರಶ್ನೆ 2, ರಾಮ ಯಾರನ್ನು ಕರೆದುಕೊಂಡು ಬಂದನು? ಉತ್ತರ: ರಾಮ ಓಡಿ ಹೋಗಿ ಶಿಕ್ಷಕರನ್ನು ಕರೆದುಕೊಂಡು ಬಂದನು. ಮುಂದಿನ ಪ್ರಶ್ನೆ, ಯಾರ ಕಾರಿನಲ್ಲಿ ಜಾನನ್ನು ಆಸ್ಪತ್ರೆಗೆ ಸೇರಿಸಿದರು? ಉತ್ತರ: ರಾಮನ ತಂದೆಯ ಕಾರಿನಲ್ಲಿ ಜಾನನನ್ನು ಆಸ್ಪತ್ರೆಗೆ ಸೇರಿಸಿದರು. ಮುಂದಿನ ಪ್ರಶ್ನೆ, ಜಾನ್ಗೆ ಯಾರು ರಕ್ತದಾನ ನೀಡಿದರು? ಸೊ ಜಾನ್ಗೆ ರಫೀಕ್ನ ತಂದೆಯ ರಕ್ತದ ಗುಂಪು ಜಾನ್ಗೆ ಹೊಂದಿಕೆಯಾಗಿದ್ದರಿಂದ ಅವರು, ಅಂದರೆ ರಫೀಕನ ತಂದೆಯವರು ರಕ್ತದಾನವನ್ನ ಮಾಡಿದ್ರು. ಜಾನ್ನ ತಂದೆಯ ಪ್ರತಿಕ್ರಿಯೆ ಏನು? ಜಾನ್ನ ತಂದೆಯು ಆಸ್ಪತ್ರೆಗೆ ಬಂದು ರಫೀಕ ಮತ್ತು ರಾಮನ ತಂದೆಯ ಸಹಾಯವನ್ನು ಮೆಚ್ಚಿ ಅಭಿನಂದಿಸ್ತಾರೆ. ಕಡೆ ಪ್ರಶ್ನೆ, ಈ ಸನ್ನಿವೇಶದಿಂದ ನಾವು ಏನು ಕಲಿಯಬಹುದು ಅಂತ ಇದೆ. ಸೊ ಉತ್ತರ, ಈ ಸನ್ನಿವೇಶದಿಂದ ನಾವು ಯಾವುದೇ ಧರ್ಮದ ಜನರು ಬೇರೆ ಬೇರೆ ಇರೋದಿಲ್ಲ, ಒಟ್ಟಿಗೆ ಬಾಳಬೇಕು, ಪರಸ್ಪರ ಸಹಕಾರದಿಂದ ಬಾಳಬೇಕು ಅಂತಕ್ಕಂಥ ಅಂಶ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಎಸ್, ಈ ಒಂದು ಸನ್ನಿವೇಶದಿಂದ ನಾವು ಕಲಿತುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮುಂದೆ ಇರ್ತಕ್ಕಂಥ ಪ್ರಶ್ನೆಗಳು, ಚಟುವಟಿಕೆ 2, ಸಿಹಿ ತಿಂಡಿ ಬಾಯಲ್ಲೆಲ್ಲ ನೀರು. ವಿವಿಧ ಬಗೆಯ ತಿಂಡಿಗಳ ಹೆಸರು ನೀಡಿದೆ, ಅವುಗಳ ಚಿತ್ರ ಹುಡುಕಿ ಕತ್ತರಿಸಿ ಇಲ್ಲಿ ಅಂಟಿಸಿರಿ. ಗೋಕಾಕ್ ಕರದಂಟು, ಧಾರವಾಡ ಪೇಡ, ಬೆಳಗಾವಿ ಕುಂದ, ಮಂಡ್ಯದ ಬೆಲ್ಲು, ಮಂಗಳೂರು ನೀರ್ದೋಸೆ, ದಾವಣಗೆರೆ ಬೆಣ್ಣೆದೋಸೆ. ಇಲ್ಲಿ ನಾನು ಕೆಲವೊಂದಿಷ್ಟೇ ಕೊಟ್ಟಿದ್ದೀನಿ. ಗೋಕಾಕ್ ಕರದಂಟಿದೆ, ಎಸ್, ಬೆಳಗಾವಿ ಧಾರವಾಡ ಪೇಡ ಇದೆ, ಬೆಳಗಾವಿ ಕುಂದ ಇದೆ. ಸೊ ನೀವುಗಳು ಕೂಡ ಮುಂದಿನದಾಗಿ ಮಂಡ್ಯದ ಬೆಲ್ಲು, ಮಂಗಳೂರು ನೀರ್ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಚಿತ್ರಗಳನ್ನು ಎಸ್ ಗೂಗಲ್ ಸಹಾಯದಿಂದನೋ ಅಥವಾ ಯಾವುದೇ ಒಂದು ಆಲ್ಬಮ್ ಸಹಾಯದಿಂದ ದಿನಪತ್ರಿಕೆಗಳಲ್ಲಿ ಬರ್ತಿರ್ತಕ್ಕಂಥ ಅಂಕಣಗಳ ಮಾಹಿತಿಗಳ ಆಧಾರದ ಮೇಲೆ ತಾವುಗಳು ಕೂಡ ಎಸ್ ಅವುಗಳನ್ನು ಕತ್ತರಿಸಿ ಅಂಟಿಸಿ. ಈ ತಿಂಡಿಗಳ ವಿಶೇಷತೆಯನ್ನು ಪಾಲಕರೊಂದಿಗೆ ಮಾತನಾಡಿ ಬರೆಯಿರಿ ಅಂತ ಕೇಳಿದ್ದಾರೆ. 2ರ ಉತ್ತರ, ಸಿಹಿ ತಿಂಡಿಗಳು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದು. ಇವುಗಳಲ್ಲಿ ಹೆಚ್ಚಿನ ಆಹಾರದ ಪೌಷ್ಟಿಕ ಅಂಶಗಳು ಇರ್ತವೆ. ಅತಿಯಾದ ಆಹಾರ ಸೇವನೆಯಿಂದ ತೊಂದರೆ ಆಗ್ತದೆ. ಸಿಹಿ ತಿಂಡಿ ತಿನಿಸುಗಳನ್ನು ಪ್ರಮಾಣಕ್ಕೆ ಅನುಗುಣವಾಗಿ ಸೇವಿಸುವುದು ಒಳ್ಳೆಯದು. ಮುಂದಿನ ಪ್ರಶ್ನೆ 3, ಈ ತಿಂಡಿಗಳ ಬಗ್ಗೆ ನೀವು ಕಂಡುಕೊಂಡ ವಿಶೇಷತೆಗಳನ್ನು ಗೆಳೆಯರ ಮುಂದೆ ಹಂಚಿಕೊಳ್ಳಿ, ಅವರ ಅಭಿಪ್ರಾಯವನ್ನು ದಾಖಲಿಸಿ. ಉತ್ತರ, ನನಗೆ ಗೋಕಾಕ್ ಕರದಂಟು ಎಂದರೆ ತುಂಬ ಇಷ್ಟ. ನಾನು ನನ್ನ ತಂದೆಯವರೊಂದಿಗೆ ಗೋಕಾಕ್ ಫಾಲ್ಸ್ ನೋಡಲು ಹೋದಾಗ ನಾನು ಅಲ್ಲಿಂದ ಗೋಕಾಕ್ ಕರದಂಟು ತೆಗೆದುಕೊಂಡು ಬಂದಿದ್ದೆ. ನಮ್ಮ ಮನೆಯವರೆಲ್ಲರೂ ಗೋಕಾಕ್ ಕರದಂಟು ತಿಂದು ಸಂತೋಷಪಟ್ಟರು ಅಂತಕ್ಕದ್ದನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 4. ಈ ತಿಂಡಿಗಳಲ್ಲಿ ನಿಮಗೆ ಇಷ್ಟವಾದ ತಿಂಡಿ ಯಾವುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಉತ್ತರ: ಈ ತಿಂಡಿಗಳಲ್ಲಿ ನನಗೆ ಗೋಕಾಕ್ ಕರದಂಟು ಎಂದರೆ ತುಂಬ ಇಷ್ಟ. ಏಕೆಂದರೆ ಅಲ್ಲಿ ಬಳಸಿದ ಪದಾರ್ಥಗಳು ನಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡ್ತವೆ, ಅದು ನಮ್ಮ ಆರೋಗ್ಯವನ್ನು ಸದೃಢ ಮಾಡ್ತದೆ ಅಂತಕ್ಕದ್ದನ್ನು ಬರಿಬೇಕು. ಮುಂದಿನ ಪ್ರಶ್ನೆ 5. ತಿಂಡಿಗಳ ಜೊತೆ ಊರಿನ ಹೆಸರು ಬಂದಿದೆ, ಅವುಗಳನ್ನು ಪಟ್ಟಿ ಮಾಡಿ ಬರೆಯಿರಿ. ಮಂಗಳೂರು ಬೋಂಡ, ಮದ್ದೂರು ವಡೆ, ಬಿಜಾಪುರದ ಜೋಳದ ರೊಟ್ಟಿ, ಮಂಡ್ಯದ ಮುದ್ದೆ, ಬಳ್ಳಾರಿಯ ಮಂಡಕ್ಕಿ ಅಂತಕ್ಕಂಥದ್ದನ್ನ ಬರೀರಿ. ಆರನೇ ಪ್ರಶ್ನೆ, ಈ ಮೇಲೆ ಸೂಚಿಸಿದ ತಿಂಡಿಗಳಿಗೆ ಆ ಊರಿನ ಹೆಸರು ಬರಲು ಕಾರಣ ಏನು? ನಿಮ್ಮ ಸಹಪಾಠಿಗಳಿಂದ ಅಥವಾ ಹಿರಿಯರಿಂದ, ಶಿಕ್ಷಕರಿಂದ ತಿಳಿದು ಬರೆಯಿರಿ. ಉತ್ತರ: ಈ ತಿಂಡಿಗಳು ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿದ್ದು ಅಥವಾ ಪ್ರಸಿದ್ಧಿಯಾಗಿದ್ದು ಆ ಊರಿನಿಂದ. ಅಂದರೆ ಆ ತಿಂಡಿಗಳ ತಿನಿಸುಗಳ ರುಚಿ ಆ ಊರಿನದ್ದು ಬೇರೆಯೇ ಆಗಿರ್ತದೆ. ವಿಶೇಷ ಪ್ರಕಾರವಾಗಿ ಆ ತಿಂಡಿ ತಿನಿಸುಗಳನ್ನು ತಯಾರು ಮಾಡಿರ್ತಾರೆ. ಆ ಊರಿನಿಂದಲೇ ಅವು ಪ್ರಚಾರವಾಗಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತದೆ. ಅದಕ್ಕಾಗಿ ಆ ತಿಂಡಿಗಳಿಗೆ ಆ ಊರುಗಳ ಹೆಸರುಗಳಿಂದ ಕರೀತಾರೆ, ಕರೆದು ಪ್ರಸಿದ್ಧವನ್ನು ಮಾಡ್ತಾರೆ ಅನ್ನೋದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಚಟುವಟಿಕೆ 3, ವೈವಿಧ್ಯತೆಯಲ್ಲಿ ಏಕತೆ ಅಂತಕ್ಕಂಥದ್ದು ಇದೆ. ಚಿತ್ರ ಸೂಕ್ಷ್ಮವಾಗಿ ಗಮನಿಸಬೇಕು. ಚಿತ್ರದಲ್ಲಿ ಆಚರಿಸ್ತಕ್ಕಂಥ ಹಬ್ಬಗಳು ಯಾವುವು ಯೋಚಿಸಿ ನೀಡಲಾದ ಸ್ಥಳದಲ್ಲಿ ಬರೆಯಿರಿ. ಇದು ಮೈಸೂರು ದಸರಾ ಇದೆ, ಇದು ರಂಜಾನ್ ಹಬ್ಬ, ಇದು ಕ್ರಿಸ್ಮಸ್ ಹಬ್ಬ, ಇದು ಸ್ವಾತಂತ್ರ್ಯ ದಿನಾಚರಣೆ ಇದೆ. ಒಂದೆರಡೆರಡು ಲೈನ್ ಹತ್ರ ಬಗ್ಗೆ ನಾವೇನು ಮಾಡೋಣ ನೋಡುವ. ದಸರಾ ಇದು ಕರ್ನಾಟಕದ ನಾಡ ಹಬ್ಬ. ಮೈಸೂರಿನ ಅರಮನೆಯ ಮುಂದೆ ಆನೆಯ ಜಂಬೂ ಸವಾರಿ ನಡೆಯುತ್ತದೆ. ಈ ಸವಾರಿಯು ಒಡೆಯರ ಮನೆತನದ ರಾಜರು ಸವಾರಿ ನಡೆಸ್ತಾರೆ. ಮತ್ತೆ ಸರ್ಕಾರದ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಭಾಗವಹಿಸ್ತಾರೆ. ನಾಡಿನ ಜನ ಸುಖ ಸಂತೋಷದಿಂದ ಈ ಹಬ್ಬದಲ್ಲಿ ಭಾಗವಹಿಸ್ತಾರೆ. ರಂಜಾನ್ ಹಬ್ಬ ಇದು ಮುಸಲ್ಮಾನರ ಪವಿತ್ರ ಹಬ್ಬ ರಂಜಾನ್ ಆಗಿದೆ. 30 ದಿವಸ ಉಪವಾಸದ ನಂತರ ಮರುದಿನ ರಂಜಾನ್ ಹಬ್ಬವನ್ನ ಆಚರಿಸ್ತಾರೆ. ಈ ಹಬ್ಬವನ್ನ ಬಹಳ ಸುಖ ಸಂತೋಷದಿಂದ ಆಚರಿಸಿ ಅವರು ದೇವರ ಆರಾಧನೆಯನ್ನ ಮಾಡ್ತಾರೆ. ಕಡೆಗೆ ಕ್ರಿಸ್ಮಸ್ ಹಬ್ಬ. ಸೊ ವಿಶೇಷವಾಗಿ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕ್ರಿಸ್ಮಸ್ ಹಬ್ಬ ಪ್ರತಿ ವರ್ಷ ಡಿಸೆಂಬರ್ 25ರಂದು ಆಚರಿಸ್ತಾರೆ. ಆ ಕ್ರಿಸ್ಮಸ್ ಹಬ್ಬದಂದು ವಿಶೇಷ ಬಟ್ಟೆ ಮತ್ತೆ ಟೊಪ್ಪಿಗೆಗಳನ್ನು ಧರಿಸಿರ್ತಾರೆ. ಸೊ ಕ್ರಿಶ್ಚಿಯನ್ನರು ಚರ್ಚ್ಗೆ ಹೋಗಿ ಏನ್ ಮಾಡ್ತಾರೆ, ಯೇಸುವನ್ನ ಆರಾಧನೆಯನ್ನ ಮಾಡ್ತಾರೆ. ಇನ್ನು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅದು ಸ್ವಾತಂತ್ರ್ಯ ದಿನಾಚರಣೆಯ ಚಿತ್ರವಾಗಿದೆ. ಈ ದಿನದಂದು ಭಾರತದ ಎಲ್ಲಾ ಪ್ರಜೆಗಳು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನೆನಪಿನಲ್ಲಿ ಆಚರಣೆಯನ್ನ ಮಾಡ್ತಾರೆ. ರಾಷ್ಟ್ರಧ್ವಜವನ್ನ ಹಾರಿಸಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾದ ವೀರರನ್ನ ಸ್ಮರಿಸ್ತಾರೆ. ದೇಶಭಕ್ತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ದೀಪ ಪ್ರಜ್ವಲವನ್ನ ಹೊರಡಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳಿತ್ತು. ನೀವು ಮನೆಯಲ್ಲಿ ಆಚರಿಸುವ ಹಬ್ಬ ಈ ಚಿತ್ರದಲ್ಲಿಯೇ ಇದೆಯೇ? ಈ ಹಬ್ಬದ ಕುರಿತು ಬರೀರಿ. ನಾವು ಮನೆಯಲ್ಲಿ ಪ್ರತಿ ವರ್ಷ ದಸರಾ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸ್ತೀವಿ. ಈ ದಸರಾ ಹಬ್ಬ ಈ ಚಿತ್ರದಲ್ಲಿ ಇದೆ.
ಎರಡನೇ ಪ್ರಶ್ನೆ, ನೀಡಿದ ಚಿತ್ರದಲ್ಲಿ ಯಾವ ಹಬ್ಬವನ್ನು ನೀವು ಆಚರಿಸೋದಿಲ್ಲ, ಆ ಹಬ್ಬಗಳನ್ನು ಯಾರು ಯಾರು ಆಚರಿಸ್ತಾರೆ, ಮಹತ್ವವನ್ನು ಸಹಪಾಠಿನೋ ಅಥವಾ ಶಿಕ್ಷಕರಿಂದನೋ ಚರ್ಚಿಸಿ ಬರೀಬೇಕಿತ್ತು. ಸೊ ಈ ಮೇಲಿನ ಚಿತ್ರಗಳಲ್ಲಿ ರಂಜಾನ್ ಮತ್ತು ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಿಸೋದಿಲ್ಲ, ಏಕೆಂದರೆ ರಂಜಾನ್ ಹಬ್ಬವನ್ನು ಮುಸಲ್ಮಾನರು, ಕ್ರಿಸ್ಮಸ್ ಹಬ್ಬವನ್ನು ಕ್ರಿಶ್ಚಿಯನ್ನರು ಆಚರಣೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಹಬ್ಬವಾದ ಸ್ವಾತಂತ್ರ್ಯ ದಿನಾಚರಣೆಯನ್ನ ಎಲ್ಲರೂ ಕೂಡಿ ಆಚರಿಸೋದ್ರಿಂದ ನಮ್ಮಲ್ಲಿ ಬೆಳೆಯುವ ಮೌಲ್ಯಗಳನ್ನು ಪಟ್ಟಿ ಮಾಡಿ. ಇಲ್ಲಿ ರಾಷ್ಟ್ರೀಯ ಹಬ್ಬವಾದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಕೂಡಿ ಆಚರಣೆ ಮಾಡೋದ್ರಿಂದ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾದ ವೀರ ನಾಯಕರ ಜೀವನ ಚರಿತ್ರೆ, ಮೌಲ್ಯಗಳನ್ನು ತಿಳಿತೀವಿ. ದೇಶದ ಏಕತೆಗೆ ಎಲ್ಲರೂ ಒಂದಾಗಬೇಕು ಅಂತಕ್ಕಂಥ ಭಾವನೆ ಮೂಡ್ತದ. ದೇಶದ ನಾಗರಿಕರಲ್ಲಿ ಪರಸ್ಪರ ಸಹೋದರತೆ ಇರಬೇಕು ಅನ್ನೋದು ಗೊತ್ತಾಗ್ತದ. ದೇಶದ ಏಳಿಗೆಗಾಗಿ ಎಲ್ಲರೂ ಕೈ ಜೋಡಿಸಬೇಕು ಅಂತಕ್ಕಂಥ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೋದು. ಮುಂದಿನ ಪ್ರಶ್ನೆ, ಚಟುವಟಿಕೆ 4, ಉಡುಪು ವೈವಿಧ್ಯತೆ ಇದೆ. ಸೊ ನೋಡಿ, ಈ ಉಡುಪುಗಳನ್ನು ಯಾವ್ಯಾವ ರಾಜ್ಯದವರಿದ್ದಾರೆ? ಪಶ್ಚಿಮ ಬಂಗಾಳ, ಕೇರಳ, ಕೊಡಗು, ಪಂಜಾಬ್, ಮಹಮ್ಮದಿಯನ್ನರು. ನೆಕ್ಸ್ಟ್ ಈ ಕಡೆ ಕಾಶ್ಮೀರ್ ಇದೆ, ಗುಜರಾತಿ, ರಾಜಸ್ಥಾನಿ, ಮಣಿಪುರಿ ಮತ್ತು ನಾಗಾಲ್ಯಾಂಡ್. ಈ ಉಡುಗೆಗಳನ್ನು ಹೆಸರಿಸಿ ಯಾವ ಯಾವ ಪ್ರದೇಶಗಳಲ್ಲಿ ಬಳಸ್ತಾರೆ ಅನ್ನೋದನ್ನು ಪಟ್ಟಿ ಮಾಡಬೇಕಿತ್ತು. ಪಂಜಾಬ್ನವರು ಸಲ್ವಾರ್ ಕಮೀಜ, ಲುಂಗಿ ಮತ್ತು ಕುರ್ತಾ ಹಾಕಿಕೊಳ್ತಾರೆ. ಕಾಶ್ಮೀರದವರು ಫಿರಾಜ್ ಸಲ್ವಾರ್ ಮತ್ತು ಟೋಪಿ, ಗುಜರಾತಿಯವರು ಚನಿಯಾ ಚೋಲಿ, ಪಶ್ಚಿಮ ಬಂಗಾಳದವರು ಸಾರಿ, ಕುರ್ತಾ ಪೈಜಾಮ್ಗಳನ್ನು ಏನು ಮಾಡಿರ್ತಾರೆ, ಹಾಕೊಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಈ ಉಡುಗೆಗಳಲ್ಲಿ ನಿಮ್ಮ ಪ್ರದೇಶದ ಬಳಸ್ತಕ್ಕಂಥ ಉಡುಗೆ ಯಾವುದು, ಅದನ್ನೇ ಏಕೆ ಬಳಸ್ತಾರೆ ಅನ್ನೋದನ್ನ ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರ ಏನು ಬರಿಬೇಕಾಗಿತ್ತಂದ್ರೆ, ನಮ್ಮ ಪ್ರದೇಶದಲ್ಲಿ ವಿಶೇಷವಾಗಿ ಪುರುಷರು ಶರ್ಟು ಮತ್ತು ಪ್ಯಾಂಟು, ಮಹಿಳೆಯರ ಸೀರೆಯನ್ನು ಹಾಕಿಕೊಳ್ತಾರೆ. ಈ ಪದ್ಧತಿ ಪ್ರಾಚೀನ ಸಂಸ್ಕೃತಿಯ ಪರಂಪರೆಯಿಂದ ಬಂದಿದೆ. ಈ ಬಟ್ಟೆಗಳು ಮೈತುಂಬೆಲ್ಲ ಹಾಕಿಕೊಳ್ಳೋದ್ರಿಂದ ಇವು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ ಅಂತಕ್ಕಂಥ ಅಂಶವನ್ನು ಬರಿಬಹುದು. ಸೊ ಚಟುವಟಿಕೆ 5 ಲೇಖನದೊಳಗೆ ಅಂತ ಇದೆ. ಸೊ ಮೀನಾ ಬಗ್ಗೆ ಇರ್ತಕ್ಕಂಥ ಲೇಖನವನ್ನು ಓದಿ ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಮೊದಲನೇದು, ಮೀನಾಳ ಕುರಿತು ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ, ಮೀನಾ ಒಬ್ಬ ಜಾಣ ವಿದ್ಯಾರ್ಥಿನಿ ಆಗಿದ್ದರೂ ಅವಳ ಮನೆಯಲ್ಲಿ ಅವಳಿಗೆ ಹೆಣ್ಣು ಮಗಳು ಅನ್ನೋ ಕಾರಣಕ್ಕೆ ಅವನ ತಮ್ಮನೊಡನೆ ತಾರತಮ್ಯ ಮಾಡ್ತಾರೆ. ಅವಳ ತಂದೆ ತಾಯಿಗೆ ಅರಿವು ಕಡಿಮೆ ಇದೆ. ಈ ಪ್ರಪಂಚವು ನಡೆಯುತ್ತಿರೋದು ಹೆಣ್ಣು ಮತ್ತು ಗಂಡು ಇಬ್ಬರಿಂದಲೂ. ಹಾಗಾಗಿ ನಿನಗೆ ನ್ಯಾಯ ಸಿಗಬೇಕಿದೆ. ಅವರ ತಂದೆ ತಾಯಿಗಳು ಮೀನಾ ಮತ್ತು ಅವಳ ತಮ್ಮ ಇಬ್ಬರನ್ನೂ ಸಮಾನ ದೃಷ್ಟಿಯಿಂದ ನೋಡಬೇಕು ಅನ್ನೋದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ನಿಮ್ಮ ಗೆಳೆಯರೊಂದಿಗೆ ಚರ್ಚಿಸಿ ಮೀನಾಳಿಗೆ ಅವರ ಮನೆಯವರು ಮಾಡುತ್ತಿರುವುದು ಸರಿಯೇ ಅಥವಾ ತಪ್ಪೋ ಅನ್ನೋದನ್ನು ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಉತ್ತರದಲ್ಲಿ ಏನು ಬರಿಬೇಕಾಗಿತ್ತಂತಂದ್ರೆ, ಮೀನಾಳ ಅವರ ಮನೆಯವರು ಮಾಡೋದು ತಪ್ಪು, ಏಕೆಂದರೆ ಮೀನಾ ಹೆಣ್ಣು ಹುಡುಗಿ ಎಂಬ ಕಾರಣಕ್ಕೆ ಅವರ ತಂದೆ ತಾಯಿಯವರು ಅವನ ತಮ್ಮನಿಗೆ ನೀಡುತ್ತಿರುವ ಸೌಲಭ್ಯವನ್ನು ಮೀನಾಳಿಗೆ ಕೊಡುತ್ತಿಲ್ಲ ಅನ್ನೋದನ್ನು ಬರೀರಿ. ಮೂರನೇ ಪ್ರಶ್ನೆ, ಹೆಣ್ಣು ಗಂಡು ಸಮಾನರು ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿರಿ ಅಂತ ಹೇಳಿದ್ದಾರೆ. ನೋಡುವ, ಹೆಣ್ಣು ಮತ್ತು ಗಂಡು ಇಬ್ಬರೂ ಸಮಾನರು. ಗಂಡಿಲ್ಲದೆ ಹೆಣ್ಣಿಲ್ಲ, ಹೆಣ್ಣಿಲ್ಲದೆ ಗಂಡಿಲ್ಲ. ಗಂಡು ಮತ್ತು ಹೆಣ್ಣು ಇಬ್ಬರಿಂದಲೂ ಮಾನವ ಕುಲ ನಡೆಯುತ್ತಿದೆ. ಆದುದರಿಂದ ಹೆಣ್ಣು ಮತ್ತು ಗಂಡು ಎನ್ನುವ ತಾರತಮ್ಯ ಮಾಡಬಾರದು ಅನ್ನೋದನ್ನು ಬರಿಬೇಕು.
ಮುಂದಿನ ಚಟುವಟಿಕೆಗೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಚಟುವಟಿಕೆ 6, ನಮ್ಮ ಸಂಸ್ಕೃತಿ ಅಂತ ಇದೆ. ನಮ್ಮ ಸಮಾಜದಲ್ಲಿ ಕಂಡುಬರುವ ರೂಢಿ ಸಂಪ್ರದಾಯಗಳನ್ನು ಸಂಗ್ರಹಿಸಿ ಬರೀರಿ ಅಂತ ಕೇಳಿದ್ದಾರೆ. ವಿಶೇಷವಾಗಿ ಏನೆಲ್ಲ ಸಂಪ್ರದಾಯಗಳು ಇದಾವೆ ಅನ್ನೋದನ್ನು ಬರಿಬೇಕು. ನಮ್ಮ ಸಮಾಜದಲ್ಲಿ ಅನೇಕ ಬಗೆಯ ರೂಢಿ ಸಂಪ್ರದಾಯಗಳಿವೆ. ಹುಟ್ಟಿದ ತಕ್ಷಣ ಮಗುವಿಗೆ ನಾಮಕರಣ ಮಾಡ್ತಾರೆ, ಅನ್ನಪ್ರಾಶನ ಮಾಡಿ ಅಕ್ಷರಾಭ್ಯಾಸ ಕಲಿಸ್ತಾರೆ, ಮದುವೆ ಮಾಡ್ತಾರೆ, ಗೃಹಸ್ಥಾಶ್ರಮ ಜೀವನ ಕಲ್ಪಿಸಿಕೊಡ್ತಾರೆ, ಆಮೇಲೆ ದೇವರಲ್ಲಿ ಆರಾಧನೆ ಮಾಡ್ತಾರೆ, ಸುಖ ದುಃಖಗಳಲ್ಲಿ ಸದಸ್ಯರು ಭಾಗವನ್ನು ವಹಿಸ್ತಾರೆ, ವೈಯಕ್ತಿಕ ಏಳಿಗೆಯಂತೆ ಸಾಮೂಹಿಕ ಏಳಿಗೆಗೆ ಪ್ರಯತ್ನವನ್ನ ಮಾಡ್ತಾರೆ, ದೇವರ ಆರಾಧನೆ ಮಾಡ್ತಾರೆ, ಮೂರ್ತಿ ಪೂಜೆಗಳನ್ನ ಮಾಡ್ತಾರೆ. ಓಕೆನಾ? ಸೊ ಇವೆಲ್ಲವುಗಳನ್ನ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ. ಇವೆಲ್ಲ ರೂಢಿ ಸಂಪ್ರದಾಯಗಳೇ ಆಗಿದ್ದಾವೆ. ಸಂವಿಧಾನದ ಸಮರ್ಪಣೆ ಅಂತ ಇದೆ. ಇಲ್ಲಿ ಸಂವಿಧಾನದ ಪ್ರಸ್ತಾವನೆಯನ್ನು ಓದಿ ಅರ್ಥ ಮಾಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಬರೀಬೇಕು. ಭಾರತ ಸಂವಿಧಾನ ಪ್ರಸ್ತಾವನೆಯಲ್ಲಿ ನೀವು ಗಮನಿಸಿದ ಪ್ರಮುಖ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಉತ್ತರ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಇವು ಗಮನಿಸಿದ ಅಂಶಗಳು. 2, ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ನೀವು ಗಮನಿಸಿದ ಸಾಮರಸ್ಯದ ಅಂಶಗಳು ಯಾವುವು? ಇಲ್ಲಿ ವಿಶೇಷವಾಗಿ ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸಮಾಜವಾದಿ, ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಎಂಬ ಅಂಶಗಳು ಸಾಮರಸ್ಯವನ್ನು ಕಲ್ಪಿಸಿಕೊಡ್ತವೆ ಅನ್ನೋದನ್ನು ಗಮನಿಸಿದ್ದೀವಿ. ಎಲ್ಲರೂ ಸಮಾನರಾಗಿ ಸಾಮರಸ್ಯದಿಂದ ಬದುಕುವುದರ ಬಗ್ಗೆ ನಿಮ್ಮ ಚಿಂತನೆಗಳು ಏನು? ಉತ್ತರ, ಎಲ್ಲರೂ ಸಮಾನರಾಗಿ ಸಾಮರಸ್ಯದಿಂದ ಬದುಕಿದರೆ ದೇಶವನ್ನು ಮುನ್ನಡೆಸಬಹುದು, ದೇಶ ಆರ್ಥಿಕ ದೃಷ್ಟಿಯಿಂದ ಸಬಲರಾಗ್ತದ, ದೇಶದಲ್ಲಿ ಅನೇಕ ಸೌಲಭ್ಯಗಳನ್ನು ಸರ್ಕಾರದವರು ಎಲ್ಲರಿಗೂ ಕೂಡ ಸಮಾನವಾಗಿ ಕಲ್ಪಿಸಿ ಕೊಡ್ತಾರೆ. ಮುಂದಿನ ಪ್ರಶ್ನೆ ಹಾಗೂ ಕಡೆ ಪ್ರಶ್ನೆ, ನಮ್ಮ ಸಂವಿಧಾನ ಕುರಿತು ನಿಮಗೆ ಗೊತ್ತಿರೋ ಅಂಶಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ನಮ್ಮ ಸಂವಿಧಾನ ಜಗತ್ತಿನ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು, ಇದು ಲಿಖಿತ ಸಂವಿಧಾನ. ಈ ಸಂವಿಧಾನದ ನೀತಿ ನಿಯಮಗಳಿಂದ ಸರ್ಕಾರ ಆಡಳಿತವನ್ನ ಮಾಡ್ತದ. ನಮ್ಮ ಸಂವಿಧಾನ ಭಾರತದಲ್ಲಿನ ಎಲ್ಲಾ ಪ್ರಜೆಗಳಿಗೆ ಸಮಾನ ಹಕ್ಕು ಮತ್ತು ಕರ್ತವ್ಯಗಳನ್ನ ದಯಪಾಲಿಸಿದೆ ಅನ್ನೋದನ್ನ ಬರೆದ್ರೆ it's okay. ಇಷ್ಟಿತ್ತು 2ನೇ ತರಗತಿಯ ಕನ್ನಡದ 6ನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ದಯಮಾಡಿ ವಿಡಿಯೋಗಳನ್ನ.